ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ತುಂಬ ದಿನದ ನಂತರ ಆಲ್ಮೋಸ್ಟ್ 2 ತಿಂಗಳ ಮೇಲಾಯಿತು. ಸೊ 2025ರ ಮೊದಲನೇ ವೀಡಿಯೋ. ಆ್ಯಕ್ಚುಲಿ ತುಂಬ ರೆಕಾರ್ಡ್ ಮಾಡಿದ್ದೆ ವೀಡಿಯೋಸು, ಬಟ್ ಹಾಕೋಕ್ಕೆ ಟೈಮ್ ಸಿಗಲಿಲ್ಲ. ಆಮೇಲೆ ನ್ಯೂ ಇಯರ್ಗೂ ಒಂದು 2-3 ಕಡೆ ಟ್ರಾವೆಲ್ ಮಾಡಿದ್ರಿ, ಅದು ರೆಕಾರ್ಡ್ ಮಾಡಿದ್ದೆ, ಬಟ್ ಅದನ್ನು ಹಾಕಲಿಲ್ಲ. ಯಾಕಂದರೆ ಅಲ್ಲಿ ಮೆನ್ಷನ್ ಮಾಡಿದ್ದೆ ನಾನು ನ್ಯೂ ಇಯರಲ್ಲಿ ಹೋಗ್ತಾ ಇದ್ದೀವಿ ಅಂತ. ಸೊ ತುಂಬ ದಿನ ಆಯ್ತಲ್ಲ, ಇನ್ನು ಅದನ್ನು ಹಾಕಿದ್ರು ಪಾಯಿಂಟ್ ಇಲ್ಲ ಅಂದ್ಬಿಟ್ಟು ಸೊ ಅದನ್ನು ಹಾಕಲಿಲ್ಲ. ಸೊ ಟೆಕ್ನಿಕಲಿ ಈ ಒಂದು ವೀಡಿಯೋನೇ ನನ್ನ 2025ರ ಮೊದಲನೇ ಯೂಟ್ಯೂಬ್ ವೀಡಿಯೋ ಆಗಿರುತ್ತೆ. ಸೊ ನಿಮಗೆಲ್ಲ ಗೊತ್ತು ಏನಕ್ಕೆ ಡಿಲೇ ಆಗಿದೆ ಅಂತ. ಮುಂಚಿನ ವೀಡಿಯೋಗಳಲ್ಲಿ ಹೇಳಿದ್ದೆ, ಅದೇ ಈ ಕಾಂಟ್ರವರ್ಸಿದು ಅದು ಇದು ಎಲ್ಲ ಸ್ವಲ್ಪ ಫ್ರೀಯಾಗಿ ಮೈಂಡ್ ಫ್ರೀ ಮಾಡಿಕೊಂಡು ಮಾಡೋಣ, ಬೇಡ ಇವೆಲ್ಲ ಸವಾಸ ಬಿಟ್ಬಿಡೋಣ ಅಂದ್ಬಿಟ್ಟು. ಸೊ 2 ತಿಂಗಳು ಕಂಪ್ಲೀಟು ರೆಸ್ಟ್ ತೊಗೊಂಬಿಟ್ಟಿದ್ದೀನಿ ಯೂಟ್ಯೂಬಿಂದ. ಸೊ ಕೆಲಸನೂ ಜಾಸ್ತಿ ಇದ್ದಿದ್ದರಿಂದ ಮಾಡೋಕ್ಕಾಗಲಿಲ್ಲ. ಸೊ ಈಗ ಸದ್ಯಕ್ಕೆ ಟೈಮ್ ಸಿಕ್ತು. ಅದಾದಮೇಲೆ ಮಧ್ಯ ನನಗೆ ಸ್ವಲ್ಪ ಆಕ್ಸಿಡೆಂಟ್ ಕೂಡ ಆಯಿತು. ಸೊ ಅದರಿಂದನೂ ರಿಕವರಿ ಸ್ವಲ್ಪ ಲೇಟಾಗಿ, ಸೊ ಈ ಮಂತ್ ಫೆಬ್ರವರಿಯಿಂದ ಸ್ಟಾರ್ಟ್ ಮಾಡಬೇಕಾಗಿರೋದನ್ನ ಮಾರ್ಚಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಲಾಸ್ಟ್ ಜನವರಿಯಲ್ಲಿ ನಾನು DJI Osmo Pro ಮತ್ತು DJI mic ಮಿನಿನ ತರಿಸಿದ್ದೆ. ಸೊ ಅದನ್ನು ರಿವ್ಯೂ ಮಾಡೋಣ. ರಿವ್ಯೂ ಅಂತಲ್ಲ, ಲೈಕ್ ಏನೇನು ಸಿಗುತ್ತೆ, ಏನೇನು ತರಿಸಿದ್ದೀನಿ ಅಂತ ನಿಮಗೆಲ್ಲ ಒಂದು ತೋರ್ಸೋಣ ಅಂತ ಬಂದಿದ್ದೀನಿ. ಯಾಕಂದರೆ ಇದಕ್ಕೆ ಮುಂಚೆನೂ ನಾನು Osmo 4ನ ನಾನು ರಿವ್ಯೂ ಮಾಡಿದ್ದೆ. ಸೊ ಆವಾಗ ಕೇಳ್ತಾಯಿದ್ರಿ ಎಲ್ಲರೂ 5 Pro ಯಾವ ಥರ ಇದೆ ಅಥವಾ ಇದ್ರ ಬಗ್ಗೆ ಡೀಟೇಲ್ಸ್ ಕೊಡಿ ಅಂತ. ಸೊ ಈಗ ನಾನೇ ತರಿಸಿದ್ದೀನಿ. ಹೆಂಗೂ ನಂದು GoPro 7 ಇದ್ದಿದ್ದು, ಹೀರೋ GoPro 7. So ಅದರಿಂದ ಅಪ್ಗ್ರೇಡ್ ಆಗಬೇಕಾಗಿತ್ತು. ಸೊ GoPro 12 ಅಥವಾ 12 ನೋಡ್ತಾ ಇದ್ದೆ. ಆ್ಯಕ್ಚುಲಿ ಯೂಶ್ವಲಿ ನಾನು 12 ನೋಡ್ತಾ ಇದ್ದಿದ್ದು. ಸೊ 12, 11, 12 ನೋಡೋಣ, ಇಲ್ಲಾಂದರೆ ಲೈಕ್ ಇದೇ Osmo ಪ್ರೋನೇ ತರಿಸ್ಬಿಡೋಣ ಅಂದ್ಬಿಟ್ಟು ಫೈನಲಾಗಿ Osmo ಪ್ರೋಗೆ ಡಿಸೈಡ್ ಆದೆ. ಸೊ ಡಿಸೈಡ್ ಆಗಿ ತರಿಸೆ. ತಂದು ಆಲ್ಮೋಸ್ಟು ಒಂದು ತಿಂಗಳ ಮೇಲಾಗಿದೆ, 40 ಡೇಸ್ ಆಗಿದೆ. ಸೊ ಇನ್ನೂ ಓಪನ್ ಮಾಡಿಲ್ಲ, ಹಾಗೆ ಬಾಕ್ಸ್ ಹೆಂಗಿರ್ತೀವೋ ಹಂಗೆ ಇದೆ. ಸೊ ಈಗ ಟೈಮ್ ಸಿಕ್ತು, ಅದಕ್ಕೋಸ್ಕರ ರಿವ್ಯೂ ಮಾಡೋಣ ಅಂತ ಬಂದಿದ್ದೀನಿ. ರಿವ್ಯೂ ಅನ್ನೋದಕ್ಕಿಂತ ಏನೇನಿದೆ ಈ ಒಂದು ಬಾಕ್ಸಲ್ಲಿ ಏನೇನು ತರಿಸಿದ್ದೀನಿ ನಾನು. ಆ್ಯಕ್ಚುಲಿ ನಾನು ಕಾಂಬೋ ತರಿಸಿದ್ದೀನಿ, ಅಡ್ವೆಂಚರ್ ಕಾಂಬೋ. ಸೊ ನೋಡೋಣ, ಇವಾಗ ಒಂದೊಂದೇ ಓಪನ್ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೇನೆ. ಸೊ ಇದು ಪ್ರಾಪರ್ ಸ್ಟುಡಿಯೋ ಅಲ್ಲ, ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮನೆ ಲೈಟಲ್ಲೇ ಮಾಡ್ತಾಯಿದ್ದೀನಿ ನಾನು. ಸೊ ಲೈಟ್ಸ್ ತರಿಸ್ಬೇಕು. ಸೊ ತಂದಮೇಲೆ ಸ್ವಲ್ಪ ಪ್ರಾಪರಾಗಿ ಸೆಟಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಸದ್ಯಕ್ಕೆ ನನ್ನ ಕೈಯಲ್ಲಿದೆ DJI mic mini. So ಇದು ಬಂದ್ಬಿಟ್ಟು ಆ್ಯಂಡ್ರಾಯ್ಡ್ಗೆ ಅಥವಾ ಐಫೋನ್ಗೆ ಎಲ್ಲದಕ್ಕೂ ಕಂಫರ್ಟಬಲ್ ಇದೆ. ಪ್ಲಸ್ Osmo 5 Pro ಏನಿದೆ ಇದಕ್ಕೆ ವೈರ್ಲೆಸ್ ಆಗೋದು ಕೂಡ ವರ್ಕ್ ಆಗುತ್ತೆ. ಸೊ ನಾವು ಯೂಶ್ವಲಿ ನಾವು ಗೋಪ್ರೋಲ್ಲಿ ಏನು ಮಾಡ್ತೀವಿ, ಮೈಕ್ ಅಡ್ಯಾಪ್ಟ್ರಿಗೆ ಮತ್ತು ಪ್ಲಸ್ ಒಂದು ಮೈಕ್ಗೂ ತೊಗೊಂಡಿರ್ತೀವಿ. ಸೊ ಆ ಮೈಕ್ ವೈರ್ಡ್ ಮೈಕೂ ಹಾಕ್ಬೋದು, ಪ್ಲಸ್ ಇದನ್ನು ಯೂಸ್ ಮಾಡ್ಬೋದು, ವೈರ್ಲೆಸ್ ಯೂಸ್ ಮಾಡ್ಬೋದು. ನಾರ್ಮಲ್ ವ್ಲಾಗಿಂಗ್ ಮಾಡೋರಿಗೆ ತುಂಬ ಈಸಿ ಆಗುತ್ತೆ. ಮೋಟೋ ವ್ಲಾಗಿಂಗಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ಯಾಕಂದರೆ ವಿಂಡ್ ನಾಯ್ಸ್ ಎಲ್ಲ ಜಾಸ್ತಿ ಬ್ಲಾಸ್ಟ್ ಆಗುತ್ತೆ. ಪ್ಲಸ್ ನಾವು ಗ್ಲೌಸ್ ಎಲ್ಲ ಹಾಕಿರೋದ್ರಿಂದ ಮೈಕ್ನ ಆನ್ ಮಾಡೋದು ಆಫ್ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ಇಲ್ಲೇ ಸಿಟಿ ಒಳಗಡೆ ರೈಡ್ ಆದರೆ ಓಕೆ, ಬ್ಯಾಟ್ರಿ ಸ್ವಲ್ಪ ಬ್ಯಾಕಪ್ ಬರುತ್ತೆ. ಬಟ್ ಲಾಂಗ್ ರೈಡ್ಸ್ಗೆ ಹೋದಾಗ ನಮಗೆ ಮೈಕ್ ಬೇಕೇ ಬೇಕಾಗುತ್ತೆ, wired mike. So wired mic ಬಂದ್ಬಿಟ್ಟು ಸಿ ಟೈಪ್ ಮೈಕೇ ತರಿಸ್ಬೇಕು. ಸೊ ನಾನು ಇನ್ನೂ ಆರ್ಡ್ರ್ ಮಾಡಿಲ್ಲ, ಈಗ ನೆಕ್ಸ್ಟ್ ಆರ್ಡ್ರ್ ಮಾಡಬೇಕು. ಸೊ ಅದು ಬಂದಮೇಲೆ ಅದ್ರದ್ದು ಬಗ್ಗೆನೂ ನಾನು ಹೋಗ್ತಾ ವ್ಲಾಗ್ಸಲ್ಲಿ ಹೇಳ್ತೀನಿ. ಸೊ ಇದು ಅಷ್ಟೇ, ಹೆಲ್ಮೆಟ್ ಒಳಗಡೆ ನೀಟಾಗಿ ನಾವು ಒಂದು ಕಡೆ ಪ್ಲೇಸ್ ಮಾಡಿಬಿಟ್ಟು ವೈರ್ಲೆಸ್ ಆಗಿ ನಾವು ಆಸ್ಮೋ ಪ್ರೋಜಲ್ಲಿ Action ಕ್ಯಾಮ್ರಲ್ಲಿ ಮಾತಾಡಿಕೊಂಡು ಹೋಗ್ಬೋದು. ಬಾಕ್ಸಲ್ಲಿ ಏನೇನು ಬರುತ್ತೆ ಅಂತ ಹೇಳ್ಬಿಡ್ತೀನಿ. ಸೊ ಒಂದು ಒಳ್ಳೆ ಪೌಚ್, ಕ್ಯಾರಿ ಪೌಚ್ ಬರುತ್ತೆ, ವಾಟರ್ ಪ್ರೂಫು. ಸೊ ಅದಾದಮೇಲೆ ನಿಮಗೆ ರಿಸೀವರ್ ಬರುತ್ತೆ, ಒಂದು ರಿಸೀವರು. ಅದಾದಮೇಲೆ transmitter. So mike, actual mike ತುಂಬ ಕಾಂಪ್ಯಾಕ್ಟಾಗಿದೆ ವಿತ್ ಮ್ಯಾಗ್ನೆಟಿಕ್ಕು. ಸೊ ಇಲ್ಲಿದೆ ನೋಡಿ ಅದು. ಅದು ಬಿಟ್ಟು ಎರಡು ಡೆಡ್ ಕ್ಯಾಟ್ ಕೊಟ್ಟಿರ್ತಾರೆ, ಒಂದು ಬ್ಲ್ಯಾಕು ಮತ್ತು ಒಂದು ಬ್ಲ್ಯಾಕ್ ವೈಟ್. <laughs> ಅದಾದಮೇಲೆ ಇದು ಮೊಬೈಲ್ಗೆ, ಮೊಬೈಲ್ ರಿಸೀವರ್ ಇದು. ಅದಾದಮೇಲೆ ಇದು ಚಾರ್ಜರು, ಇದು ಚಾರ್ಜಿಂಗ್ ಹಬ್ ಇದು. ಸೊ ಬ್ಯಾಟ್ರಿನ ಈ ಥರ ಇಟ್ಬಿಟ್ರೆ ಚಾರ್ಜ್ ಮಾಡ್ಬೋದು. ಸೊ ಈ ಥರ ಇಟ್ಬಿಟ್ಟು ಚಾರ್ಜ್ ಮಾಡೋದು. ಅದಾದಮೇಲೆ ಇದು ಒಂದು ಕೇಬಲ್ ಕೊಟ್ಟಿರ್ತಾರೆ, ಇದು ಬಂದ್ಬಿಟ್ಟು ನಿಮ್ಮ ಕ್ಯಾಮ್ರಾಸ್ಗೆ ಯೂಸ್ ಆಗುತ್ತೆ. ಸೊ ಇದೇ ಟ್ರಾನ್ಸ್ಮಿಟರ್ನ ನಾವು ಕ್ಯಾಮ್ರಾಗೂ ಯೂಸ್ ಮಾಡ್ಕೋಬೋದು. Plus dual split charger. So ಒಂದು ಟ್ರಾನ್ಸ್ಮಿಟರ್ಗೆ ಮತ್ತು ಒಂದು ರಿಸೀವರ್ಗೆ. ಸೊ ಎರಡಕ್ಕೂ at a time charging cable ಕೊಟ್ಟಿರ್ತಾರೆ. ಸೊ ಇದನ್ನು ನಾನು ಯೂಸ್ ಮಾಡಿ ನಿಮಗೆ ಯಾವ ಥರ ಇದೆ, ಏನಿದೆ, ಮತ್ತು ಇದರಲ್ಲಿ ನಾಯ್ಸ್ ಕ್ಯಾನ್ಸಲೇಷನ್ ಎಲ್ಲ ಇದೆ. ಸೊ ಅದೆಲ್ಲ ಏನೇನು ಆಪ್ಷನ್ಸ್ ಇದೆ ಅಂತ ಓಕೆ. ಸೊ ಈ ಎಲ್ಲದ್ರ ಜೊತೆ ಒಂದು 64 GB micro SD card ತರಿಸಿದ್ದೆ. So ಅದು ಇಲ್ಲೇ ಇದೆ. ಸೊ ಈಗ ಮೇನ್ ಕ್ಯಾಮ್ರಾ ಅಡ್ವೆಂಚರ್ ಕಾಂಬೋ ತೋರಿಸ್ತೇನೆ. ಸೊ ಏನೇನಿದೆ ಅಡ್ವೆಂಚರ್ ಕಾಂಬೋ ತರಿಸಿರೋದು ನಾನು, Osmo 5 Pro adventure combo with batteries ಎಲ್ಲ ಬರುತ್ತೆ. ಏನೇನು ಅಂತ ಒಂದೊಂದೇ ತೋರಿಸ್ತೇನೆ. ಮೊದಲನೇದು ಬ್ಯಾಟ್ರಿ, ಎರಡು ಎಕ್ಸ್ಟ್ರಾ ಬ್ಯಾಟ್ರಿ ಬರುತ್ತೆ. ಸೊ ಟೋಟಲ್ 3 battery with charging hub. So ಇದು ತೊಗೊಂಡ್ರಿಂದ ನಮಗೆ ಬೇರೆ ಎಲ್ಲಾದರೂ ಲೈಕ್ ಏನೋ ಕಾಪಿ ರೆಪ್ಲಿಕಾ ಇರೋಂಥ, ಫಸ್ಟ್ ಕಾಪಿ ಇರೋಂಥ ಚಾರ್ಜರ್ಗಳು, ಚಾರ್ಜಿಂಗ್ ಹಬ್ ತೊಗೊಂಡು ಬ್ಯಾಟ್ರಿಗಳೆಲ್ಲ ಹಾಳಾಗುತ್ತೆ. ಯೂಶ್ವಲಿ ನಾವು ಗೋಪ್ರೋಗೆಲ್ಲ ಅದೇ ಥರ ಮಾಡ್ತಾಯಿದ್ರಿ, ಕಮ್ಮಿ ರೇಟಲ್ಲಿ ಯಾವ್ದಾದ್ರು ಒಂದು ಚಾರ್ಜಿಂಗ್ ಹಬ್ ತೊಗೊಂಡು ನಮ್ಮ ಬ್ಯಾಟ್ರಿ ಎಲ್ಲ ಊದ್ಕೊಬಿಡ್ತಾಯಿತ್ತು. ಸೊ ಅದಕ್ಕೆ ನಾನೇನು ಮಾಡಿದೆ, ಅಡ್ವೆಂಚರ್ ಕಾಂಬೋನೇ ತೊಗೊಬಿಟ್ಟೆ. ಯಾಕಂದರೆ ಅದರಲ್ಲಿ ನಿಮಗೆ ಹಬ್ಬು ಸಿಗುತ್ತೆ, ಪ್ಲಸ್ 3 ಬ್ಯಾಟ್ರಿ ಅಂದರೆ 2 ಎಕ್ಸ್ಟ್ರಾ ಬ್ಯಾಟ್ರಿನೂ ಸಿಗುತ್ತೆ. ಒಂದು ಡಿವೈಸ್ ಜೊತೆ ಬರೋದು, ಪ್ಲಸ್ 2 ಎಕ್ಸ್ಟ್ರಾ ಬ್ಯಾಟ್ರಿ ಕೂಡ ಸಿಗುತ್ತೆ. ಸೊ ಒಟ್ಟು 3 ಬ್ಯಾಟ್ರಿ ಸಿಗುತ್ತೆ. ಅದಾದಮೇಲೆ ಯೂಶ್ವಲಿ ಚಾರ್ಜಿಂಗ್ ಕೇಬಲ್ಸ್ ಕೊಡ್ತಾರೆ, ಪ್ಲಸ್ ಇಲ್ಲೊಂದು ಮೌಂಟ್ ಕೂಡ ಇದೆ. ಸೊ ಇಲ್ಲೊಂದು ಮೌಂಟ್ ಇದೆ. ಅದಾದಮೇಲೆ ನಿಮಗೆ ಒಂದು ಕೇಸ್ ಕೂಡ ಬರುತ್ತೆ ಇದರಲ್ಲಿ. ಸೊ ಅದ್ರ ಜೊತೆಗೆ ನಿಮಗೆ ಕೇಸ್ ಕೂಡ ಸಿಗುತ್ತೆ ಒಂದು. ಅದಾದಮೇಲೆ ಸ್ಕ್ರೂಸು, ಅದಾದಮೇಲೆ ನಿಮಗೆ ಮೌಂಟ್ಸ್ ಕೂಡ ಸಿಗುತ್ತೆ, ಮೌಂಟ್ಸು, ಎಕ್ಸ್ಟ್ರಾ ಅಡೀಸಿವು.
ಸೊ ಈ ಕ್ಲಿಪ್ಪಿಂಗು ಚೆನ್ನಾಗಿದೆ. ಇದನ್ನು ನೀವು ಆರಾಮಾಗಿ ಈ ಥರ ಎರಡು ಪ್ರೆಸ್ ಮಾಡಿದ್ರೆ ನೀಟಾಗಿ ಡಿವೈಸ್ ಆಚೆಗೆ ಬರುತ್ತೆ. ಪ್ಲಸ್ ನೀವು ವರ್ಟಿಕಲ್ ಇರೋದನ್ನ ಹಾರಿಜಾಂಟಲ್ ಮಾಡ್ಕೋಬೋದು, ಹಾರಿಜಾಂಟಲ್ ಇರೋದನ್ನ ವರ್ಟಿಕಲ್ ಮಾಡ್ಕೋಬೋದು. Here comes the big fish. ಇದೇ Osmo 5 Pro device ನೋಡಿ. ಸೊ ಗೋಪ್ರೋ ಯೂಸ್ ಮಾಡ್ತಾ ಇದ್ದೆ ನಾನು ಫಸ್ಟು, ಈಗ ಬೇರೆ ಗೋಪ್ರೋ 7ಇಂದ ಶಿಫ್ಟ್ ಆಗಿರೋದೇ ಇದೆ ಫಸ್ಟು. ಸೊ ಇವಾಗ ಈ ಕ್ಯಾಮ್ರಾದಲ್ಲೇ ನೆಕ್ಸ್ಟು ವ್ಲಾಗ್ಸ್ ಎಲ್ಲ ಬರುತ್ತೆ. ಇನ್ನೂ ನನಗೂ ಸರಿಗೆ ಇನ್ನೂ ಆನೇ ಮಾಡಿಲ್ಲ, ಇವಾಗ ಆನ್ ಮಾಡಬೇಕು. ಆನ್ ಮಾಡಿ ಇದ್ರಲ್ಲಿ ಫೀಚರ್ಸು ತುಂಬ ಇದೆ, ಅದು ಹೋಗ್ತಾ ಹೋಗ್ತಾನೆ ಹೀಗೆ ಹೇಳಿದ್ರೆ ಎಲ್ಲ ಬೋರಿಂಗ್ ಆಗಿಬಿಡುತ್ತೆ. ಇದರಲ್ಲಿ 48 GB ಏನೋ ಇಂಟರ್ನಲ್ ಸ್ಟೋರೇಜ್ ಇದೆ ಅಂತ ಕೇಳ್ಪಟ್ಟೆ, ಬಟ್ ಎಷ್ಟಿದೆ ಅಂತ ಎಕ್ಸಾಕ್ಟಾಗಿ ನಂಬರ್ ಗೊತ್ತಿಲ್ಲ. ಪ್ಲಸ್ ಮೈಕ್ದು ಇನ್ನೊಂದು ಹೇಳಬೇಕು ಅಂತಂದರೆ 10 ಅವರ್ ಏನೋ ಬ್ಯಾಟ್ರಿ ಬ್ಯಾಕಪ್ ಇದೆ ಮೈಕ್ದು. ಇದ್ರದ್ದು ಒಳ್ಳೆ ಬ್ಯಾಟ್ರಿ ಬ್ಯಾಕಪ್ ಇದೆ ಅಂತ ಕೇಳ್ಪಟ್ಟೆ. ಹುಡುಗರೆಲ್ಲ ಯೂಸ್ ಮಾಡ್ತಾರೆ, ತುಂಬ ಜನ ಯೂಸ್ ಮಾಡ್ತಾ ಇದ್ದಾರೆ ಆಗಲೇ. ಸೊ ಇನ್ನು ಕ್ಯಾಮ್ರಾ ಲೆನ್ಸ್ ಕೂಡ ತೆಗ್ದಿಲ್ಲ. ಸೊ ಕ್ಯಾಮ್ರಾ ಲೆನ್ಸ್ ಎಲ್ಲ ತೆಗ್ದು ಇದ್ರ ಕಂಪ್ಲೀಟ್ ಡೀಟೇಲು ನಾನು ನಿಮಗೆ ಹೋಗ್ತಾ ಹೋಗ್ತಾ ವೀಡಿಯೋಸಲ್ಲಿ ಹೇಳ್ತಾ ಇರ್ತೀನಿ. ಈಗ ಹೇಳಿದ್ರೆ ನಿಮಗೆ ಗೊತ್ತಾಗಲ್ಲ, ಅದು ರಿಯಲ್ ಲೈಫ್ ಎಕ್ಸ್ಪೀರಿಯನ್ಸಲ್ಲಿ ಹೇಳಿದಾಗ ನಿಮಗೆ ತುಂಬ ಈಸಿಯಾಗಿ ಗೊತ್ತಾಗುತ್ತೆ. ಸೊ ಮೈಕ್ ಅಂತಂದಿದ್ದೀನಿ. ಸೊ ಆ ಮೈಕು ಕೂಡ ಇದಕ್ಕೆ ವೈರ್ಲೆಸ್ಸಾಗಿ ಕನೆಕ್ಟ್ ಆಗುತ್ತೆ. ಅದಿಲ್ಲ ಅಂತಂದ್ರೂ ನಾವಿಲ್ಲಿ ಸಿ ಟೈಪು ಮೈಕ್ ತರಿಸ್ಬಿಟ್ಟು ಹಾಕ್ಕೋಬೋದು. ನೋಡಿ ಇಲ್ಲಿ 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 ಕೊಟ್ಟಿದ್ದಾರಲ್ಲ, ಇದು ಇದರ ಚಾರ್ಜಿಂಗು ಮಾಡ್ಕೋಬೋದು, ಮತ್ತು ಸಿ ಟೈಪ್ ಕೇಬಲ್ಲು ನಮ್ಮ ಮೈಕ್ರೋಫೋನ್, ಸೊ ಸಿ ಟೈಪು ಮೈಕ್ಗೂ ಯೂಸ್ ಆಗುತ್ತೆ. ಸೊ ಇದನ್ನು ನೀಟಾಗಿ ಇದರಲ್ಲಿ ಹಾಕಿ ಫಿಕ್ಸ್ ಮಾಡಿ. ವೆಯ್ಟ್ ಇದೆ ಆ್ಯಕ್ಚುಲಿ, ಯಾಕಂದರೆ ಇನ್ನೂ ಬ್ಯಾಟ್ರಿ ಹಾಕಿಲ್ಲ, ಸೊ ವೆಯ್ಟ್ ಬರುತ್ತೆ. ಅದಾದಮೇಲೆ ಈ ಒಂದು ಕ್ಲಿಪ್ ಏನಿದೆ, ಈ ಕ್ಲಿಪ್ನ ನೀಟಾಗಿ ಹಿಂಗೆ ಫಿಟ್ ಆಗುತ್ತೆ. ಸೊ ಇನ್ ಕೇಸು ನಿಮಗೇನಾದರೂ ಹಾರಿಜಾಂಟಲ್ ವೀಡಿಯೋ ಬೇಡ, ವರ್ಟಿಕಲ್ ಸಡನ್ನಾಗಿ ಶಿಫ್ಟ್ ಆಗಬೇಕು ಅಂದಾಗ ಜಸ್ಟು ಈ ಒಂದು ಕ್ಲ್ಯಾಂಪ್ ಏನಿದೆ ಅದನ್ನು ಹಿಂಗೆ ತೆಗೆದ್ರೆ ಮ್ಯಾಗ್ನೆಟಿಕ್ ಕೂಡ ಇರುತ್ತೆ, ವಿತ್ ಕ್ಲ್ಯಾಂಪ್ ಇರುತ್ತೆ. ಇದನ್ನು ತೆಗೆದು ನೀವು ಈ ಕಡೆ ಹಾಕ್ಕೊಂಡ್ರೆ, ನೋಡ್ಕೋಬೇಕು, ನಾನು ಸರಿ ಸರಿ ಕೂತಿರಲ್ಲ, ಸೊ ಕರೆಕ್ಟಾಗಿ ನೋಡಿಕೊಂಡು ಹಾಕೊಂಬಿಟ್ರೆ ನೀವು ಹಾರಿಜಾಂಟಲ್ ಮತ್ತು ವರ್ಟಿಕಲ್ ವೀಡಿಯೋ ಶಿಫ್ಟ್ ಮಾಡ್ಕೋಬೋದು. ಸೊ ಇದೊಂದು ಒಳ್ಳೆ ಆಪ್ಷನ್ ಇದೆ. ಪ್ಲಸ್ ಇನ್ನೂ ಒಳ್ಳೆ ಕಲರ್ ಗ್ರೇಡಿಂಗ್ ಆಪ್ಷನ್ಸು ಮತ್ತು ರಾ ಫುಟೇಜಸ್ದು ಇದೆಲ್ಲ ಚೆನ್ನಾಗಿದೆ. ತುಂಬ ಫೀಚರ್ಸ್ಗಳಿದೆ ಇದರಲ್ಲಿ. ಸೊ ಎಲ್ಲ ಹೇಳ್ತಾ ಹೋಗಿದ್ರೆ ಬೋರ್ ಆಗಿಬಿಡುತ್ತೆ ನಿಮಗೆ. ಸೊ ಈಗ ಸದ್ಯಕ್ಕೆ ಇದು ತೋರಿಸಿದ್ದೀನಿ. ಇದ್ರ ಜೊತೆಗೆ ನನಗೊಂದು ಸೆಲ್ಫಿ ಸ್ಟಿಕ್ ಬಂತು, ಅದು ಎಲ್ಲಿ ಹಾಕೋದನ್ನೋ ಗೊತ್ತಿಲ್ಲ, <laughs> ಹಿಂಗೆ ಆಗೋದು ಅದು ಎಲ್ಲಿಟ್ಟನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು ಸೆಲ್ಫಿ ಸ್ಟಿಕ್ ಕೂಡ ನನಗೆ ಈ ಒಂದು ಕಾಂಬೋದಲ್ಲಿ ಬರುತ್ತೆ. ಸೊ ಇಷ್ಟು ಕಾಂಬೋದಲ್ಲಿ ಬರೋವಂಥದ್ದು. ಸೊ ನೀವು ಯೂಶಲಿ ಒಂದು ಇದು ಸಿಂಗಲ್ ಪೀಸ್ ತೊಗೊಂಡ್ರೆ ಒಂದು ಬ್ಯಾಟ್ರಿ ಜೊತೆ ಬರುತ್ತೆ ಅಷ್ಟೇ. ನೀವು ಕಾಂಬೋ ತೊಗೊಂಡಾಗ ಏನಾಗುತ್ತೆ, 3 ಬ್ಯಾಟ್ರಿ, ಒಂದು ಹಬ್ಬು, ಪ್ಲಸ್ಸು ಮೈಕ್ ತೊಗೊಂಡಾಗ ಎಲ್ಲ ಒಂದು ಫುಲ್ ಒಂದು ಸೆಟ್ಟಾಗಿ ತೊಗೊಬಿಟ್ಟೆ ನಾನು. ಸುಮ್ಮನೆ ಸಪ್ರೇಟ್ ಸಪ್ರೇಟ್ ತೊಗೊಳೋ ಬದಲು ಒಂದೇ ಸರಿ ಒಂದು ಸೆಟ್ ತೊಗೊಬಿಡೋಣ ಅಂದ್ಬಿಟ್ಟು ಸೊ ಎರಡೂ ಒಟ್ಟಿಗೆ ತೊಗೊಂಡೆ. ಸೊ ನಾನು ಆನ್ಲೈನಲ್ಲಿ ತೊಗೊಂಡಿಲ್ಲ, ಇಲ್ಲ ನನ್ನ ಫ್ರೆಂಡು ಡೀಲ್ ಮಾಡ್ತಾಯಿದ್ರು, ಸೊ ಅದರಲ್ಲೇ ತೊಗೊಂಡಿದ್ದು. ನಿಮಗೂ ಏನಾದರೂ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಅವರ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ, ಬೆಸ್ಟ್ ಪ್ರೈಸಲ್ಲೇ ಮಾಡಿಕೊಡ್ತಾರೆ. ಸೊ ಇಷ್ಟು ಇವತ್ತಿನ ವಿಡಿಯೋ Action Pro 5 Proನ ವೀಡಿಯೋ. ಮುಂದಿನ ದಿನಗಳಲ್ಲಿ ವ್ಲಾಗಿಂಗ್ ಸ್ಟಾರ್ಟ್ ಮಾಡ್ತೀವಲ್ಲ, ಅಂದರೆ ಲೈಕ್ ರೆಗ್ಯುಲರ್ ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ಒಂದೊಂದು ಫೀಚರ್ಸು ಹೇಳ್ತಾ ಹೋಗ್ತೀನಿ. ಅವಾಗ ನೀವು ವಿಜುವಲಿ ನೋಡಿದಾಗ ಏನಾಗುತ್ತೆ, ಕರೆಕ್ಟಾಗಿ ಮೈಂಡಲ್ಲಿ ಫಿಕ್ಸ್ ಆಗುತ್ತೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸೋಣ. ತುಂಬ ಶಾರ್ಟಾಗಿ ಮಾಡಿ ಮುಗಿಸೋಣ ಅಂತ ಅಂದ್ಕೊಂಡೆ. ಸೊ ಇದಿಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸೋಣ. ಇದೇ ಥರ kannada motovloggers ಮತ್ತು kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಇದೇ ಥರ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕ್ತಾ ಇರ್ತೀನಿ. ನಮಸ್ಕಾರ.